ಅವ್ನ್ ಕೇಳ್ಬೇಕು, ಅವ್ನ್ ಕೇಳ್ಬೇಕು.
ಅವನು ಚೇಸ್ ಮಾಡ್ಕೊಂಡು ಬರಬಾರ್ದು ತಾಳ್ರಿ, ಚೇಸ್ ಮಾಡ್ಕೊಂಡು ಯಾಕೆ ಬೈಕ್ ಬರ್ಬೇಕು?
ಕೂಡ ಎಲ್ರಿಗೂ ಬೆಳಗಿನ ಶುಭೋದಯ. ಆ್ಯಕ್ಚುಲಿ ನೀವು ನೋಡ್ಬೋದು, ತಿಪ್ಟೂರಲ್ಲಿ ನಿನ್ನೆ IBL stay ಮಾಡಿದ್ದು. ಇವಾಗ IBಯಿಂದ ಹೊರಗಡೆ ಹೊರಟಿದ್ದೀನಿ. ಇಲ್ಲಿಂದ ಇವಾಗ ತುಮಕೂರು ಕಡೆ ಹೊರಡ್ಬೇಕು. ಅದಕ್ಕೆ ಮುಂಚೆ ಟಿಫನ್ ಮಾಡ್ಕೊಂಡು ಹೋಗ್ಬಿಡೋಣ. ಸ್ಕೊಟ್ ತಿಂಡಿ ಮಾಡ್ಕೊಂಡು ಹೊರಟಿದ್ದೀನಿ ಇವಾಗ ತುಮಕೂರು ಕಡೆಗೆ. ಇಲ್ಲಿಂದ 73 ಕಿಲೋಮೀಟರ್ ಇದೆಯಂತೆ. ಸೊ ನಾವು ಇವತ್ತು 73 ಕಿಲೋಮೀಟರ್ ಸೈಕ್ಲಿಂಗ್ ಮಾಡೋಕ್ಕಾಗಲ್ಲ. ಮಧ್ಯೆ ಎಲ್ಲಾದರೂ ಒಂದು ಒಳ್ಳೆ ಪ್ಲೇಸ್ ಇದ್ದರೆ ಕುಂತು ರೆಸ್ಟ್ ಮಾಡಿ ಆಮೇಲೆ ಹೋಗ್ಬೇಕು. ಈ ಬಿಸಿಲಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಏನಾದರೂ ಕುಡ್ಕೊಂಡೇ ಇರಬೇಕು ಅನ್ಸುತ್ತೆ. ಏನಾದರೂ ಅಂದರೆ ನೀವು ತಪ್ಪು ತಿಳ್ಕೊಬೇಡಿ, ಕೋಲ್ಡ್ ಐಟಮ್ಸು ಇಲ್ಲ ಸೋಡಾ ಈ ಥರ ಹೇಳ್ತಿರ್ತಕ್ಕಂಥದ್ದು ನಾನು. ಸ್ಕೋಡ್ ಆ್ಯಕ್ಚುಲಿ ಬಿಸಿಲಿತ್ತು, ಸೋಡಾ ಕುಡಿಯೋಣ ಅಂತ ಬಂದಿದ್ದೀನಿ. ಮತ್ತು ನನಗೆ ತುಂಬ ದಿನದ ಆಸೆ, ಈ ರೋಡ್ ಸೈಡಲ್ಲಿ ಸೋಡಾ ಮಾರೋರು ಮತ್ತು ಚಿಕ್ಕ ಚಿಕ್ಕ ಬಿಸ್ನೆಸ್ ಮಾಡ್ತಿರ್ತಾರಲ್ವಾ, ಅವ್ರಿಗೆ ಎಷ್ಟು ಲಾಭ ಸಿಗುತ್ತೆ, ಅವರ ಡೈಲಿ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅಂತ ತಿಳ್ಕೊಬೇಕು ಅಂತಂತ. ಇಲ್ಲೊಬ್ಬ ಬ್ರದರ್ ಇದ್ದಾರೆ, ಮಾತಾಡ್ಸೋಣ. ಹಾಯ್ ಬ್ರದರ್, ನಿಮ್ಮ ನೇಮು?
ಹಾಯ್, ರಿಹಾನ್ ಶರೀಫ್.
ರಿಯಾನ್ ಶರೀಫ್ ಅಂತ. ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ ಬಿಸ್ನೆಸ್ಸು?
ಬಸ್ 5 ವರ್ಷದಿಂದ ಮಾಡ್ತೀನಿ.
5 ವರ್ಷದಿಂದ. ಯಾವ ರೀತಿ ಬ್ರದರ್? ಬರೀ ಸೋಡಾ ಮಾತ್ರನಾ?
ಇದು ಗೋಲಿ ಸೋಡಾ ಅಂತ.
ಗೋಲಿ ಸೋಡಾ?
ನಮ್ಮ ಅಪ್ಪರಿಂದ ನಮ್ಮ ತಾತಾರಿಂದ ನಮಗೆ ಬಂದಿರೋದು.
ಹಾಂ, Okay okay. ಅಂದರೆ ಏನು ಎಜುಕೇಷನ್ ಮಾಡಿದ್ದೀರಾ, ಓದಿರೋದು?
ಫಸ್ಟ್ ಇಯರ್ 15 ದಿವಸ.
ಅಷ್ಟೇನಾ? ಸೂಪರ್. ಅಂದರೆ ಒಂದು ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ ಇಲ್ಲಿ?
ಇಲ್ಲಿ ಒಂದು 1800, 1900.
ಒಂದು ದಿನಕ್ಕೆ ನಿಮ್ಮ ಖರ್ಚನ್ನೆಲ್ಲ ಕಳೆದ್ರೆ
ಒಂದು ದಿನಕ್ಕೆ. ಖರ್ಚೆಲ್ಲ ಕಳೆದ್ರೆ ಒಂದು 800, 900.
900 ರೂಪಾಯಿ ಉಳಿತೆ. ಅಂದರೆ ತಿಂಗ್ಳಿಗೆ ಒಂದು 30,000 ಆರಾಮು. ಇದು ಸೋಡಾ ಎಲ್ಲ ಎಲ್ಲಿ ತರ್ತೀರಾ? ಸೋಡಾ ಎಲ್ಲ ಎಲ್ಲಿ ತರ್ತೀರಾ?
ಎಲ್ಲ ಬಸ್ ನಮ್ಮದೇ ರೆಡಿ ಮಾಡೋದು.
ರೆಡಿ ನೀವೇ ಮಾಡ್ತೀರಾ? ಎಲ್ಲಿ ತೋರಿಸ್ತೀರಾ ಅದನ್ನು?
ಫ್ಯಾಕ್ಟ್ರಿ ಎಲ್ಲ ಇದೆ.
ನೋಡೋಣ.
ನೋಡಿ, ಇದು ಐಸು.
ಹಾಂ, ಐಸ್ ಹಾಕೊಂಡಿದ್ದೀರಾ?
ಇದು ಗೋಲಿ ಸೋಡಾ.
ಗೋಲಿ ಸೋಡಾ. ಓ,
ಇದು ಫೈಬರ್ ಬಾಟ್ಲು ಹೊಸಾದಿದು ಬಂದಿರೋದು ಟ್ರೆಂಡಿಗೆ.
ಫೈಬರ್ ಬಾಟ್ಲು ಮೊದಲು ಗ್ಲಾಸಲ್ಲಿ ಬರ್ತಿತ್ತಲ್ಲ. ಓಕೆ ಓಕೆ.
ಗಾಜಿನ ಬಾಟ್ಲು ಇಲ್ಲಿ ಇಕ್ಕಿದ್ದೀನಿ ನೋಡಿ, ಗಾಡಿ ಮುಂದೆ.
ಅದು ಬಿಟ್ಟರೆ ಓ ಇಲ್ಲಿದ್ದೀರಾ?
ಗಾಡಿ ಮುಂದೆ ಇಕ್ಕಿದ್ದೀನಿ.
ಹೌದು ಹೌದು, ಓಕೆ ಓಕೆ. ಇದೆಲ್ಲ ಏನಿದು ಇದೆಲ್ಲ?
ಬಸ್ ಇದು ಕಚ್ಚಾ ಮ್ಯಾಂಗೋ, ಇದು ಬಿಯರು, ಇದು ರೆಡ್ ರೋಸು, ಇದು ಸ್ಟ್ರಾಬೆರಿ, ಇದು ಬ್ಲೂಬೆರಿ, ಇದು ನಾರ್ಮಲ್ ಸ್ವೀಟು, ಇದು ರಮ್ಮು, ಇದು ಕಾಲಾಗಟ್ಟ, ಇದು ಪುದೀನ, ಇದು ಕಚ್ಚಾ ಮ್ಯಾಂಗೋ, ಇದು ಪನೀರು, ಇದು ಬಿಂದು ಜೀರಾ.
ಹಾಂ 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 ಹಾಂ. ಬಿಂದು ಜೀರಾ. ಈಗ ನಮಗೆ ಬಿಯರ್ ಅಂದ್ರಲ್ಲ, ಇದು ಯಾವ ರೀತಿ ಇದು
ಇದು ಬರೀ ಫ್ಲೇವರು ಬಸ್.
ಫ್ಲೇವರು? ಅಂದರೆ ಸೇಮ್ ಬಿಯರ್ ಕೊಡೋ ಥರನೇ ಇರುತ್ತಲ್ವಾ?
ನೋಡಿ, ಒಬ್ರು ಗಿರಾಕಿ ಬಂದವ್ರೆ, ಫುಲ್ಜಾರ್ ಸೋಡಾ ಬೇಕಂತ ಇವ್ರಿಗೆ ಟಕೀಲ ಆ ಥರದ್ದು ಹಾಕ್ತಾ ಇದ್ದೀನಿ.
ಹಾಂ ಹಾಂ, ಓಕೆ ಓಕೆ, ಹಾಕಿ ನೋಡೋಣ.
ಅಂದರೆ ನಿಂಬೆಹಣ್ಣು ಕಂಪಲ್ಸರಿ ಎಲ್ಲದಕ್ಕೂ.
ಒಂದೇ.
Okay okay.
ಇಲ್ಲಿ ಜಾಸ್ತಿ ನಿಂಬೆಹಣ್ಣು ದೊಡಲ್ಲ, ಎಳ್ಳಿಕಾಯಿ ದೊಡುತ್ತೆ.
ಹಾಂ, ಅನ್ ಸೀಸನ್.
ಅನ್ ಸೀಸನ್ ಅಂತ ನಿಂಬೆಹಣ್ಣು ಇಟ್ಕೊಂಡಿದ್ವಿ.
Okay okay,
ಮೆಣಸಿನ್ಕಾಯಿ ಅಂತಾರೆ, ಎಳ್ಳಿಕಾಯಿ ಅಂತಾರೆ.
ಗೊತ್ತಾಯ್ತು ಗೊತ್ತಾಯ್ತು. ನಮ್ಮಲ್ಲಿ ಕಳ್ಳುಳ್ಳಿಕಾಯಿ ಅಂತಂತ ಹೇಳ್ತೀವಿ, ಅದು ಚೆನ್ನಾಗಿರುತ್ತೆ ಹೆಲ್ತ್ಗೆ.
ಬಂದೆ ಬಂದೆ, 2 ನಿಮಿಷ ಬಂದೆ.
ಅದೇನು ಮಸಾಲ?
ಇದು ಪುದೀನ.
ಪುದೀನ.
ಫುಲ್ ಸ್ಟ್ರಾಂಗು, ನಮ್ದೇ ಹೋಮ್ ಮೇಡ್.
ಹಾಂ ಹಾಂ ಹಾಂ. ಆ್ಯಕ್ಚುಲಿ ನಾನು ಗೋಲಿ ಸೋಡಾ, ಅದು ಬಿಟ್ಟರೆ ಜೀರಾ ಸೋಡಾ, ಇವೆರಡನ್ನ ಮಾತ್ರ ಟೇಸ್ಟ್ ಮಾಡಿರ್ತಕ್ಕಂಥದ್ದು. ಇವಾಗ ಇಲ್ಲಿ ಒಂದು 4 ಫ್ಲೇವರ್ ಸೋಡಾ ಹಾಕ್ಸ್ಬಿಟ್ಟು ಟೇಸ್ಟ್ ಮಾಡಿ ಆ ಸೋಡಾಗೆ ಏನೇನೆಲ್ಲ ಹಾಕ್ತಾರೆ, ಯಾವ ರೀತಿ ಸೋಡಾ ಮೇಕ್ ಮಾಡ್ತಾರೆ ಅನ್ನೋದನ್ನ ಸಹ ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಸ್ಕೊಡಿ ಇವಾಗ ಎತ್ತಿಟ್ಟವ್ರೆ ನೋಡಿ 4 ಗ್ಲಾಸು, 4 ಗ್ಲಾಸಲ್ಲೂ ನಿಂಬೆ ಹುಳಿ ಅನ್ನೋದನ್ನ ಹಾಕವ್ರೆ. ಮತ್ತೆ ಇವಾಗ ಏನು ಹಾಕ್ತಾ ಇರೋದು ಬ್ರದರ್?
ಪ್ಲಸ್ ಸಕ್ಕರೆ ಪಾಕ,
ಸಕ್ಕರೆ ಪಾಕ ಅನ್ನೋದನ್ನ ಹಾಕ್ತಾ ಇದ್ದಾರೆ. ಸೊ ನೋಡಿ, ಒಂದೊಂದು ವಿಷಯನೂ ಹೇಳ್ಬಿಟ್ಟು ಹಾಕ್ತಾರೆ ಅವರು. ಬ್ರದರ್, ನೀವು ಹಾಕ್ಬೇಕಾದ್ರೆ ಹೇಳಿ ಏನೇನಂತ.
ಕಚ್ಚಾ ಮ್ಯಾಂಗೋ,
ಕಚ್ಚಾ ಮಾಂಗ ಫ್ಲೇವರ್ ಇದು,
green apple,
green apple.
Green apple ಇದು
Okay,
strawberry,
strawberry colour ನೋಡ್ಲಿಕ್ಕೆ ಒಂಥರ ಅಟ್ರಾಕ್ಟಿವ್ ಆಗಿವೆ. ಇದು brother beer.
beer,
Okay ಹಾಕಿ, ಬಿಯರ್ ಕುಡಿತೀವಿ, ಅದ್ರಲ್ಲಿ ಏನಿದೆ ಹಾಕಿ. ಸೊ ಕಚ್ಚಾ mango,
green apple,
green apple, strawberry ಮತ್ತು Beer, 4 ಫ್ಲೇವರಲ್ಲಿ ನಾನು ಹೇಳಿದ್ದೀನಿ.
beer.
ಓಕೆ ಬ್ರದರ್, ನೆಕ್ಸ್ಟ್ ಏನೇನು ಮಾಡ್ತೀರಾ ಬ್ರದರ್?
ನೆಕ್ಸ್ಟ್ ಐಸ್ ಹಾಕೋಣ ಇವಾಗ.
ಐಸ್ ಹಾಕಿ, ಸ್ವಲ್ಪ ಹಾಕಿ ಐಸು.
ನಾಲ್ಕು ಕಲರ್ ಬರ್ಬೇಕಂತ ಈಗ.
ಓ, ಅಜ್ಜ ಬಂದ್ಬಿಟ್ಟವ್ರೆ. ಸೋಡಾ ರೆಗ್ಯುಲರ್ ಕಸ್ಟಮರ್ ಇವರು ನಿಮಗೆ?
ಹಾಂ, ರೆಗ್ಯುಲರ್.
ರೆಗ್ಯುಲರು. Okay okay. Ice ಸ್ವಲ್ಪ ಹಾಕಿ.
ಒಂದು ಕಲರ್ ಬಂದು ಅಂದ್ರೆ ಇಲ್ಲ, ನಾಲ್ಕು ನಾಲ್ಕು ಕಲರ್ ಬರ್ಬೇಕು.
ಹೌದು, ಸ್ವಲ್ಪ ಸ್ವಲ್ಪ ಹಾಕಿ. ಐಸ್ ಹಾಕ್ತವ್ರೆ ನೋಡಿ ಇವಾಗ. ಆ್ಯಕ್ಚುಲಿ ನಾವು ಸೇಮ್ ಇವಾಗ ಏನು ಪ್ರಾಸೆಸ್ ಎಲ್ಲ ಹೋಗಿ ಏನೇನು ಫ್ಲೇವರ್ ಹೇಳಿದೀವೋ ಇದನ್ನ ದೊಡ್ಡ ದೊಡ್ಡ ಬೇಕ್ರಿಯಲ್ಲಿ ಇಲ್ಲ ಜ್ಯೂಸ್ ಕಾರ್ನಲ್ಲಿ ಹೋಗಿ ತಗೊಂಡ್ರೆ ನಿಜಕ್ಕೂ ಒಂದು 70 ರುಪಿ ಇಲ್ಲಾಂದರೆ ಎಬೋ 50 ರುಪೀಸ್ ಇರುತ್ತೆ. ಬಟ್ ಇಲ್ಲಿ ನೋಡಿ ಕಡಿಮೆ ರೇಟಲ್ಲಿ ನಮಗೆ ಸಿಗ್ತಾ ಇದೆ. ನೋಡಿ ಸೋಡಾ ಹಾಕ್ತಾ ಇದ್ದಾರೆ.
ನಾಲ್ಕು ಒಟ್ಟಿಗೆ ಕೊಡೋಣ.
ಹಾಂ ಹಾಂ, ಆಲ್ರೆಡಿ 2 ಫ್ಲೇವರ್ ರೆಡಿ ಆಗಿದೆ ಅನ್ಕೊಳ್ತೀನಿ. ಇನ್ನೊಂದೆರಡು ಫ್ಲೇವರು. ಹಾಂ, ಚೆದಿರ್ತ ಹಂಗೆ ಕಣ್ಗೆಲ್ಲ ಆರ್ಬಿಡ್ತು.
ಮಾಡಿದೆ ಕಣೆ, ಪರವಾಗಿಲ್ಲ, ಮಾಡಿದೆ.
ಓಕೆ ಓಕೆ, ಇದಕ್ಕೆ ಏನಾದರೂ ಪೌಡ್ರ್ ಏನಾದರೂ ಆ್ಯಡ್ ಮಾಡ್ತೀರಾ?
ಹಾಂ, ಲಾಸ್ಟಿಗೆ ಆ್ಯಡ್ ಮಾಡ್ತೀವಿ. Black salt,
okay okay, ಸಾಕ್ಬಿಡಿ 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 ಸಾಕು ಸಾಕು. ಇದೇನು salt?
black salt.
Black salt. ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಆ್ಯಡ್ ಮಾಡ್ತಾ ಇದ್ದಾರೆ. ಹಾಕಿ ಹಾಕಿ. ಓ, ನೊರೆ ಬರ್ತಾ ಇದೆ. ಏನೇನು ಮಿಕ್ಸ್ ಮಾಡ್ತಕ್ಕಂಥದ್ದು ಬ್ಲ್ಯಾಕ್ ಸಾಲ್ಟು?
ಬರೀ ಕಲ್ಲು ಬರುತ್ತೆ, ಪುಡಿ ಮಾಡ್ಕೊಳ್ಳೋದು.
ಅದು ಕಲ್ಲು ಬರುತ್ತಾ ಅದು?
ಹಾಂ,
ಓಕೆ ಓಕೆ, ಅಂದರೆ ಎಲ್ಲ ಮನೆಯಲ್ಲೇ ಪ್ರತಿಯೊಂದನ್ನು.
ಎಲ್ಲ ಒಂದೇ ಕಲರ್ ಬಂದ್ರೆ ಈ ಕಲರ್ ಚೇಂಜ್ ಆಗಲಿಲ್ಲ.
ಚೇಂಜ್ ಆಗಿದೆ, ಚೇಂಜ್ ಆಗಿದೆ, ಚೇಂಜ್ ಆಗಿದೆ.
ಎರಡು ಕಲರ್ ಅದು ಅಷ್ಟೇ, ಇನ್ನೆರಡು ಒಂದೇ ಕಲರು.
ಇದು ಕಚ್ಚಾ ಬೇಕು, ಗ್ರೀನ್ ಆಪಲ್ಲು.
ಅಜ್ಜ ಬೇರೆ ಫೈಟ್ ಮಾಡ್ತಾ ಇದಾರೆ.
ಹಲೋ, ಸಲಾಮಲೈಕುಮ್.
ಓಕೆ
ಹಲೋ ಅಣ್ಣ. ओ मैं बोलिया मम्मी भी आगे आदमी लेके फोन बात करेंगे अभी.
ಸ್ಕೋಡ್, ಆ್ಯಕ್ಚುಲಿ ಇವಾಗ ಸೋಡಾ ರೆಡಿ ಆಗಿದೆ, ಕುಡಿದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ ನೋಡಿ. ಸ್ಕೋಡ್ ಒಂದು ಎರಡು ಮಾತ್ರ ಟೇಸ್ಟ್ ಮಾಡಿ ನೋಡ್ತೀನಿ. ಆ್ಯಕ್ಚುಲಿ ಆಲ್ರೆಡಿ ಅವ್ರು ಟೇಕ್ ತಗೊಬಿಟ್ಟವ್ರೆ, ಮಾಮೂಲಿ ಕುಡಿದು ಕುಡಿದು ರೂಢಿ ಇರುತ್ತೆ. ನಾನು ನೋಡಿ ತಗೊಂಡಿದ್ದೀನಿ.
ಸಕ್ಕತ್ತಾಗಿದೆ.
ನಿಜಕ್ಕೂ ಬಿಸಿಲಿಗೆ ಆಸಮಾಗಿದೆ. ಮತ್ತು ಬಿಯರ್ ಫ್ಲೇವರ್ ನೋಡೋಣ. ಬಿಯರ್ ಥರನೇ ಇದೆ ಇದು. ಏನು ಬಿಯರ್ ಫ್ಲೇವರ್ಗೆ ಏನೇನು ಹಾಕಿ ಮಾಡೋದು?
ಏ ಬಿಯರ್ ಇದು ಡ್ರೈ ಫ್ರೂಟ್ಸ್ ಬಿಯರ್ ಇದು.
ಡ್ರೈ ಫ್ರೂಟ್ಸಾ?
ಹಾ.
ಓ ಒಳ್ಳೇದಾಯ್ತು. ಬಿಯರ್ ಫ್ಲೇವರ್ ಚೆನ್ನಾಗಿದೆ, ಇನ್ನೊಂದು ಹಿಂಗೆ ಕುಡ್ಕೊಬಿಡ್ತೀನಿ. ಇದೊಂದಿದೆ.
ಕುಡೀರಿ ಬಾಸ್, ಗ್ರೀನ್ ಆಪಲ್.
ಓಕೆ ಸಖತ್ತಾಗಿದೆ. ಮತ್ತೆ ಒಂದಷ್ಟು ಮಾಹಿತಿ ಅವ್ರ ಹತ್ರ ತಿಳಿಸ್ಕೊಡ್ತೀನಿ, ನೋಡ್ತಾ ಇರಿ. ಬ್ರದರ್, ಸೋಡಾ ಅಂತೂ ನಿಜಕ್ಕೂ ಸಖತ್ತಾಗಿತ್ತು. ಇದೆಲ್ಲ ನೀವೇ ಕಲ್ತ್ಕೊಂಡಿದ್ದ? ಮನೇಲಿ ಮಾಡೋದು ನೋಡಿ ಹಂಗೆ ಕಲ್ತ್ಕೊಬಿಟ್ರಿ?
ಹಾ, ಅಪ್ಪಾಜಿದ್ ನೋಡಿ ನಾವು ಕಲ್ತ್ಕೊಂಡ್ವಿ.
ಓಕೆ ಓಕೆ. ಈಗ ಇಲ್ಲಿ ಫ್ಲೇವರ್ಸ್ ಏನು ಇಟ್ಟಿದ್ದೀರಾ, ಇದೆಲ್ಲ ನೀವೇ ಮನೇಲೇ ಮಾಡೋದಾ?
ಹಾ, ಮನೆದೇ.
ಮನೇಲೇ ಮಾಡ್ತೀರಾ?
ಮನೆದೇ ಅಂದ್ರೆ ಫ್ಲೇವರ್ಗಳು ಬರ್ತವೆ, ತಗೊಂಬಂದು ನಾವು ಮಾಡ್ಕೊಂಡು.
ಹಾಂ, ಓಕೆ ಓಕೆ ಬ್ರದರ್, ಇವಾಗ ಒಂದು ದಿನಕ್ಕೆ ಎಷ್ಟು ಕಸ್ಟಮರ್ಸ್ ಬರ್ತಾರೆ ಬ್ರದರ್ ನಿಮ್ಮಲ್ಲಿ?
100ಕ್ಕಿಂತ ಹೆಚ್ಚು.
100ಕ್ಕಿಂತ ಹೆಚ್ಚು. ಅದು ಸಸ್ಪೆನ್ಸ್ ಬಿಸ್ನೆಸ್ ಹೇಳ್ಕೊಡ್ತಾರೆ ನೀವು.
100ಕ್ಕಿಂತ ಹೆಚ್ಚು.
ಎನಿವೇ ಬ್ರದರ್, ನಿಮ್ಮ ಅಂಗಡಿ ಎಲ್ಲಿ ಬ್ರದರ್ ಇರೋದು ತಿಪ್ಟೂರಲ್ಲಿ?
ಇದು ತಿಪಟೂರು ಕೆಂಪಮ್ಮನ ದೇವಸ್ಥಾನ ಅಂತ ಫುಲ್ ಫೇಮಸ್ ಇಲ್ಲಿ.
ಓಕೆ, ನಿಮ್ಮದು ಒಂದೇ ಅಂಗಡಿನ ಬ್ರದರ್ ಇರೋದು?
ಅದ್ರ ಎದುರುಗಡೆನೆ ನಾವು ಇರೋದು. ಇಲ್ಲ, ನಮ್ದು ಮೂರು ಅಂಗಡಿ ಇದಾವೆ. ನಮ್ಮ ಅಪ್ಪಾಜಿ ಒಂದ್ ಮಾಡ್ತಾರೆ, ನಾವೊಂದ್ ಮಾಡ್ತೀವಿ.
ಹಾಂ ಹಾಂ ಹಾಂ,
ಒಂದು ಮನೆ ಹತ್ರನೇ ಇರುತ್ತೆ ಎನಿ ಟೈಮ್ ಎಲ್ಲ.
ಸರಿ ಸರಿ, ಓಕೆ ಓಕೆ ಓಕೆ. ಅಂದರೆ ಪರವಾಗಿಲ್ಲ ಬ್ರದರ್. ನಿಮ್ಮ ನೆಕ್ಸ್ಟ್ ಬಿಸ್ನೆಸ್ ಡ್ರೀಮು ಬ್ರದರ್, ಇದೇ ಥರ ಅಂಗಡಿನ ಇಲ್ಲ ದೊಡ್ಡ ಅಂಗಡಿ ಮಾಡ್ಬೇಕು ಅಂತನಾ?
ಇಲ್ಲ ಇಲ್ಲ ಇಲ್ಲ, ಅದು ಇವಾಗ ರೋಡ್ ಸೈಡಲ್ಲಿ ಯಾರ್ಯಾರು ಚಿಲ್ಲರೆ ಅಂಗಡಿಗಳು ಇಟ್ಕೊಂಡಿರ್ತಾರೆ, ಅವ್ರಿಗೆಲ್ಲ ಸೋಡಾ ಪಾರ್ಸಲ್ ಮಾಡಂಗೆ, ಅವರು ದುಡಿಬೇಕು ನಾವು ದುಡಿಬೇಕು, ಬೇಕ್ರಿಗಳಿಗೆಲ್ಲ ಕೊಡಂಗೆ ಆ ಥರ ಮಾಡ್ಕೊಳ್ಳೋಣ ಅಂತ ಇದೀವಿ ಡ್ರೀಮ್.
ಹಾಂ ಹಾಂ, ಓಕೆ. ಹಾಂ, ಅಂದರೆ ನೀವು ಬಿಸ್ನೆಸ್ ಮಾಡಬೇಕು, ಮತ್ತು ಬಿಸ್ನೆಸ್ ಮಾಡೋ ಆಸೆ ಇರ್ತಕ್ಕಂಥವ್ರಿಗೂ ಬಿಸ್ನೆಸ್ ಅನ್ನೋದನ್ನ ಕಲ್ಪಿಸ್ಕೊಡ್ಬೇಕು ಆ ಥರ.
ಹಾ, ಕಲ್ಪಿಸ್ಕೊಡ್ಬೇಕು.
ಓಕೆ ಬ್ರದರ್, ಒಳ್ಳೆ ಮೈಂಡು ನಿಮ್ಮದು, ನಿಮ್ಮ ಬಿಸ್ನೆಸ್ ಯಶಸ್ವಾಗಲಿ. Thank you. Okay brother, ಬರಲಾ?
Welcome.
Okay. City ಬಿಟ್ಟು ಹೊರಗಡೆ ಬಂದಿದ್ದೀನಿ. ಆ್ಯಕ್ಚುಲಿ ರೋಡ್ ಸೈಡ್ ಏನು ಕರ್ಪೂರ ಮರಗಳು ಇರ್ತಾವಲ್ಲ, ಅಂದರೆ ತೈಲ ಮರ, ಅದನ್ನೆಲ್ಲ ಒಡೆದು ಕಡಿತಾ ಇದ್ದಾರೆ. ಎಲ್ಲ ಸಣ್ಣ ಸಣ್ಣ ಮರಗಳೇ. ಹಾಸನದಿಂದ ಈ ಕಡೆ ಟ್ರಾವೆಲ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಡಿಫಾರೆಸ್ಟೇಷನ್ ಮಾಡ್ತಾ ಇದ್ದಾರೆ. ಅಂದರೆ ಕಾಡಲ್ಲಿರೋ ಮರಗಳು ಕಡಿದ್ರೆ ಮಾತ್ರ ಡಿಫಾರೆಸ್ಟೇಷನ್ ಅಲ್ಲ, ನಾಡಲ್ಲಿರೋದು ಕಡಿದ್ರೂ ಡಿಫಾರೆಸ್ಟೇಷನ್ನೇ. ಅದಕ್ಕೆ ತಕ್ಕಂಗೆ ರೀಪ್ಲೇಸ್ಮೆಂಟ್ ಮಾಡಿದ್ರೆ ಓಕೆ ಫೈನ್, ಬಟ್ ಯಾರು ಆ ಕೆಲಸ ಮಾಡಲ್ಲ. ನೋಡಿ ಎಷ್ಟು ನೆಲ್ಲಿದೆ, ಬಿಸಿಲಿದ್ರು ಗೊತ್ತಾಗ್ತಾ ಇಲ್ಲ ಮರಗಳಿದ್ರೆ. ಇದನ್ನೇ ಇನ್ನೊಂದು 4 ದಿನ, ಸೊ 4 ತಿಂಗಳು 5 ತಿಂಗಳು ಬಂದ್ಬಿಟ್ರೆ ಫುಲ್ಲು ಕಡ್ದು ಬಿಟ್ಟಿರ್ತಾರೆ.
ದಾರಿ ಉದ್ದಕ್ಕೂ ಮರಗಳಿವೆ. ಗೌರ್ಮೆಂಟ್ ಡಿಪ್ಲೊಮಾ ಕಾಲೇಜ್ ನೋಡಿ ಹೆಂಗಿದೆ, ಯಾವುದೋ ಓಲ್ಡ್ ಬಿಲ್ಡಿಂಗ್ ಥರ ಆಗ್ಬಿಟ್ಟಿದೆ. ಅಲ್ಲಿ ನೋಡಿ ತಾರ್ ರೋಡ್ ಕೆಲಸ ಮಾಡೋರೆಲ್ಲ. ಮಲೆನಾಡು ಕಡೆ ಅಡಿಕೆ ಕೆಡಿಲಿಕ್ಕೆ ಎಲ್ಲ ಟೆಂಟ್ ಹಾಕ ಉಳ್ಕೊಳ್ತಿದ್ರು. ಈ ಕಡೆ ತಾರ್ ಹಾಕ್ಲಿಕ್ಕೆ ಮತ್ತೆ ಬೇರೆ ಬೇರೆ ಜೋಳ, ರಾಗಿ ಹುಲ್ಲು, ಭತ್ತದ ಹುಲ್ಲು ಹೊರೆ ಕಟ್ಲಿದು, ಇದಕ್ಕೋಸ್ಕರ ಟೆಂಟ್ ಹಾಕೊಂಡು ಮ್ಯಾಕ್ಸಿಮಮ್ ನಾರ್ತ್ karnataka ದವರು ಇಲ್ಲಿ ಬಂದು ಕೆಲಸ ಮಾಡ್ತಕ್ಕಂಥದ್ದು. ಇವತ್ತು ಎಷ್ಟು ಕಿಲೋಮೀಟರ್ ಸೈಕ್ಲಿಂಗ್ ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ, ಆದಷ್ಟು ಮಾಡೋಣ. ಮತ್ತೆ ಇವತ್ತು ಭಾನುವಾರ ಇರೋದ್ರಿಂದ ಕಾಲೇಜು ಸ್ಕೂಲು ಯಾವುದೂ ಮೀಟ್ ಆಗಿಲ್ಲ. ಜಸ್ಟ್ ನಾವು ಹೈವೇ ಏರಿದೆ, ಬಟ್ ಇಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಯಾರೋ ಗಾಡಿ ಹೊಡೆದ್ಬಿಟ್ಟವ್ರೆ ಅನ್ಕೊಳ್ತೀನಿ. ಹೌದು, ಹಂಗೆ ಕಾರು ತಗೊಬಂದು ಬೈಕ್ ಕೂತ್ ನಿಲ್ಸವ್ರ ಹಂಗೆ.
ಏ, ಅವನು ಚೇಸ್ ಮಾಡ್ಕೊಂಡು ಬರಬಾರ್ದು ತಾಳ್ರಿ. ಚೇಸ್ ಮಾಡ್ಕೊಂಡು ಯಾಕೆ ಬೈಕ್ ಕೊಂಡು ಬರ್ಬೇಕು?
ಏನೇನೋ ಸಮಸ್ಯೆಗಳು ಸಿಗ್ತಿರ್ತವೆ ಹೋಗ್ಬೇಕಾದ್ರೆ ನಾವು, ಬಟ್ ಯಾರಿಗೇನಾಗಿಲ್ಲ. ಒಂದು 5-10 ನಿಮಿಷದಲ್ಲಿ ಎಲ್ಲ ಫುಲ್ಲು ಟ್ರಾಫಿಕ್ ಆಗ್ಬಿಟ್ಟಿತ್ತು.
ಏಯ್, ಬೇರೆ ತೊಂದರೆ ಆಗೋದು ಬೇಡ.
ಆ್ಯಕ್ಚುಲಿ ಬೈಕಲ್ಲಿ ಬಂದಿರೋರು ಡ್ರಿಂಕ್ ಆ್ಯಂಡ್ ಡ್ರೈವು, ಬಟ್ ಅವರೇ ಇದನ್ನ ಮಾಡ್ತಾ ಇರೋದು. ನಾವು ಹೋಗೋಣ ಸ್ಕೊಳ್ಳಿ, ಇಲ್ಲಿಂದ ಟೈಮ್ ಆಗಿದೆ ಆಲ್ರೆಡಿ. ನೋಡಿ ಈ ಕಡೆನೂ ಟ್ರಾಫಿಕ್ ಥರ ಆಗ್ಬಿಟ್ಟಿದೆ, ಈ ಕಡೆನೂ ಟ್ರಾಫಿಕ್ ಥರ ಆಗ್ಬಿಟ್ಟಿದೆ ಒಂದು 5 ನಿಮಿಷದಲ್ಲಿ. ಕೆಲವೊಂದು ಸಮಯ ಸಣ್ಣ ಸಣ್ಣ ವಿಷಯಗಳನ್ನ ದೊಡ್ಡ ದೊಡ್ಡ ಪ್ರಾಬ್ಲಮ್ ಥರ ಮಾಡ್ಕೊಬಿಡ್ತೀವಿ. ಆ್ಯಕ್ಚುಲಿ ಜಗಳ ಆಗಿತ್ತಲ್ಲ, ಕಾರ್ನವ್ರು ಬಂದು ಬೈಕ್ ಹೊಡೆದ್ಬಿಟ್ಟಿದ್ರು. ಬಟ್ ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತು ಆ ಮಾತನ್ನು ಅಬ್ಸರ್ವ್ ಮಾಡಿದಾಗಲೇ ಗೊತ್ತಾಗಿದ್ದು, ಬೈಕ್ ಓಡಿಸ್ತಿರ್ತಕ್ಕಂಥವ್ರು ಡ್ರಿಂಕ್ ಮಾಡಿದ್ರು, ಕಾರ್ ಡ್ರೈವರ್ಸ್ ಡ್ರಿಂಕ್ ಮಾಡಿಲ್ಲ. ಇಲ್ಲಿ ಯಾವುದೋ ಮುಂದ್ಗಡೆ ಒಂದು ಸಿಟಿ ಇದೆಯಂತೆ, ಅಲ್ಲಿಂದ ಇವರು ಕಾರ್ನವರು ಎಲ್ಲೋ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ ಸ್ಪೀಡಾಗಿ ಬಂದವ್ರೆ. ಬಟ್ ಪ್ರಾಪರ್ ಡ್ರೈವಿಂಗ್ ಅವರು ಸ್ಪೀಡಾಗಿ ಬಂದಿದ್ರು. ಇವರು ಸ್ವಲ್ಪ ಎಣ್ಣೆ ಹಾಕಿದ್ರಲ್ಲ, ಸೊ ನಮ್ಮನ್ನೇ ಏನೋ ಚೇಸ್ ಮಾಡ್ತಾವ್ರೆ ಅನ್ಕೊಂಡು ಸಿಕ್ಕಾಪಟ್ಟೆ ಸ್ಪೀಡಾಗಿ ಇವ್ರನ್ನ ಚೇಸ್ ಮಾಡ್ಕೊಂಡು ಅವ್ರು ಬಂದವ್ರೆ. ಆಪೋಸಿಟಲ್ಲಿ ಏನಾಗ್ಬಿಡ್ತು, ಆ ಕಡೆಯಿಂದ ಲಾರಿ ಬಂದ್ಬಿಡ್ತು. ಲಾರಿ ಬಂದಾಗ ಕಾರ್ನವರು ಸ್ವಲ್ಪ ಸ್ಪೀಡ್ ಕಡಿಮೆ ಮಾಡಿ ಲೆಫ್ಟ್ ತಗೊಂಡವ್ರೆ. ಆ ಟೈಮಲ್ಲಿ ಬೈಕ್ಲವ್ರಿಗೆ ಕಂಟ್ರೋಲ್ ಸಿಗ್ಲಿಲ್ಲ ಅನ್ಕೊಳ್ತೀನಿ, ಮಧ್ಯೆ ನುಗ್ಸಿ ಹೋಗಿ ತಗೊಂಡೋಗಿ ಸೈಡಲ್ಲಿ ಕರೆಕ್ಟಾಗಿ ಸೆಂಟಲ್ಲಿ ಇಟ್ಟವ್ರೆ. ಅವ್ರು ನೋಡಿ ಡ್ರೈವರು ಪಕ್ಕ ಕಾರ್ನ ಟಕ್ ಅಂತ ನಿಲ್ಸ್ಕೊಂಡವ್ರೆ.
ಇದಿಷ್ಟಕ್ಕೆ ಬೈಕಲ್ಲಿ ಬಂದವರು ಏಕವಚನದಲ್ಲಿ ಮಾತಾಡಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿ, ಬಟ್ ಅವರು ಕಾರಲ್ಲಿ ಡ್ರೈವ್ ಮಾಡ್ಕೊಬಂದರು. ಮತ್ತು ಆ ಕಾರ್ ಓನರ್ ಇದ್ರಲ್ಲ, ಅವರು ಎಲ್ಲ ಹೇಳ್ತಿದ್ರು, ತಪ್ಪು ನಮ್ಮದೇ ಅಪ್ಪ ಸರ್, ಹೋಗು ನಾವು ಅರ್ಜೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು ಹಂಗೆ ಹಿಂಗೆ ಅಂತಂತ. ಬಟ್ ಇವ್ರು ನೀನು ಕೇಸ್ ಹಾಕ್ತೀಯ ಗುರು, ಕೇಸ್ ಹಾಕು ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಏನೇನೋ ಏನೇನೋ ಮಾತಾಡ್ತಿದ್ರು. ಬಟ್ ಅಲ್ಲಿ ನಾವು ಒಂದೇ ಒಂದು ಅಬ್ಸರ್ವ್ ಮಾಡಿದೆ, ಕೆಲವೊಬ್ರು ತಪ್ಪೇ ಮಾಡಿದ್ರು ಅವ್ರಿಗೆ ಒಂದು ಕಡೆ ಏನೋ ಸಪೋರ್ಟ್ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ತಪ್ಪನ್ನ ನ್ಯಾಯಪಡಿಸ್ಲಿಕ್ಕೆ ನೋಡ್ತಿರ್ತಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ಅದು ಹೆಚ್ಚೆಚ್ಚಿನ ರೀತಿಯಲ್ಲಿ ನಡೀತಾ ಇದೆ. ಇದನ್ನೆಲ್ಲ ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ತೀವಿ, ಬದಲಾವಣೆಗೆ ತರ್ತೀವಿ ಅನ್ನೋದು ಇವಾಗ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಬದಲಾವಣೆ ತರಕ್ ಹೋದ್ರೆ ಅದನ್ನ ಎಲ್ಲರೂ ಒಪ್ಕೊಳ್ತಾರೋ ಏನೋ ಒಂದು ಗೊತ್ತಿಲ್ಲ. ಬಟ್ ಕೆಲವೊಂದು ಚೇಂಜಸ್ ಅನ್ನೋದು ನಿಜಕ್ಕೂ ಬೇಕಾಗಿದೆ. ಒಂದು ಸಖತ್ತಾಗಿದೆ ನೋಡಿ ಕೆರೆ ಇಲ್ಲಿ. ಏನೇ ಪ್ರಾಬ್ಲಮ್ಗಳು ಬಂದ್ರೂ ಅವ್ವ ಅಪ್ಪ ಅಂತಂತ ಬೈಕೊಳ್ಳೋದು ನಿಜಕ್ಕೂ ಸರಿಯಲ್ಲ. ಬಟ್ ಆ ವ್ಯಕ್ತಿ ಮಾತಾಡೋದು ನೋಡಿ ನನಗೆ ಸ್ವಲ್ಪ ಟೆನ್ಷನ್ ಆಗ್ತಿತ್ತು. ಎಷ್ಟೊಂದು ಪಕ್ಷಿಗಳಿವೆ ನೋಡಿ ಅಲ್ಲಿ. ಇವಾಗ KB cross. ಹೌದು, ಚಾಮರಾಜನಗರ ಪಕ್ಕ. ಎಲ್ಲಿ ಹೋಗ್ತಿದ್ದೀರಾ?
ಯಾವ ಚಾನಲ್ ಹೆಸರು?
KA10 ಇದೇನಾ? Okay okay. ಮುಂದೆ ಯಾವ್ದು ಸಿಗುತ್ತೆ ಸಿಟಿ KB cross ಬಿಟ್ರೆ? ಹಾಂ,
ಒಳ್ಳೆ ಕ್ರಾಸ್.
ಓಕೆ ಓಕೆ ಓಕೆ. ಕೊಡಿ, ಇದು ನೋಡಿ ಪ್ಲೇಸು ಆಸಮಾಗಿದೆ. ಮತ್ತೆ ಇಲ್ಲಿ ಪಕ್ಷಿಗಳು ತುಂಬಾನೇ ಇವೆ. ಸ್ಕೋಡ್ KB cross ಬಂದು ರೀಚ್ ಆಗಿಲ್ಲ, ಇನ್ನೂ 1 ಕಿಲೋಮೀಟ್ರ್ ಇದೆ. ಅದರ ಬ್ಯಾಕ್ ಸೈಡೇ ಇಂಚರ ರೆಸಾರ್ಟ್ ಅಂತ ಒಂದು ನ್ಯೂ ರೆಸಾರ್ಟ್ ಓಪನ್ ಮಾಡೋರೆ. ಸೊ ನಿಯರೆಸ್ಟು ಎಂಟಿ ಪ್ಲೇಸ್ ಇತ್ತು. ಬಂದು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು, ಒಂದು ಮಸಾಲೆ ದೋಸೆ ತಿನ್ಕೊಂಡು ಮತ್ತು ಇಲ್ಲಿ ವರ್ಕ್ ಮಾಡ್ತಕ್ಕಂಥ ಹುಡುಗ್ರ ಹತ್ರ ಕೇಳಿದೆ ಉಳ್ಕೋಬೋದು ಅಂತಂತ. ಬ್ರದರ್ ನೀವು ಉಳ್ಕೊಳ್ಳಿ, ನಾವು ಮ್ಯಾನೇಜರ್ ಹತ್ರ ಇಲ್ಲ ಓನರ್ ಹತ್ರ ಮಾತಾಡ್ತೀವಿ ಅಂತಂತ ಹೇಳಿ ಉಳ್ಕೊಳ್ಳೋಕ್ಕೆ ಪರ್ಮಿಷನ್ ಈಸ್ಕೊಟ್ರು. ಆ್ಯಕ್ಚುಲಿ ನೋಡಿ ಟೆಂಟ್ ಪಿಚ್ ಮಾಡಿದ್ದೀನಿ, ನೀವು ನೋಡ್ಬೋದು. ಚೆನ್ನಾಗಿದೆ ರೆಸ್ಟೋರೆಂಟು. ಮಾರ್ನಿಂಗ್ ನಾನು ಒಳಗಡೆ ಎಲ್ಲ ವೀಡಿಯೋ ಮಾಡಿ ತೋರಿಸ್ತೀನಿ. ಸ್ಕೋಡ್ ಇವತ್ತು ಒಂದು 20 ಕಿಲೋಮೀಟರ್ ಅಷ್ಟೇ ನಾವು ಟ್ರಾವೆಲ್ ಮಾಡಿರ್ತಕ್ಕಂಥದ್ದು. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಹಾಗೆ ಸೋಡಾ ಅಂಗಡಿಯಲ್ಲಿ ನಾವು ವೀಡಿಯೋ ಮಾಡ್ತಾ ನಿಂತ್ಕೊಂಡಲ್ವಾ, ಸ್ವಲ್ಪ ಟೈಮ್ ಅನ್ನೋದನ್ನು ಹಿಡೀತು. ಬಟ್ ಒಂದಷ್ಟು ವಿಷಯಗಳನ್ನ ಇವತ್ತು ನಾನು ಲರ್ನ್ ಮಾಡಿದೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇವತ್ತು ಸಂಡೇ ಇತ್ತು, ಹಾಗಾಗಿ ಜಾಸ್ತಿ ಕಿಲೋಮೀಟರ್ ಟ್ರಾವೆಲ್ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿ ನಾನು ಟ್ರಾವೆಲ್ ಮಾಡಿರ್ತಕ್ಕಂಥದ್ದು. ಇನ್ನು ಉಳಿದಿರ್ತಕ್ಕಂಥ ದಿನಗಳಲ್ಲಿ ಸ್ಕೂಲ್ಸು ಮತ್ತು ಕಾಲೇಜನ್ನು ಎಷ್ಟು ಮ್ಯಾಕ್ಸಿಮಮ್ ಅಪ್ರೋಚ್ ಮಾಡೋಕ್ಕಾಗುತ್ತೋ ಅಷ್ಟು ಅಪ್ರೋಚ್ ಮಾಡಿ ಅವೇರ್ನೆಸ್ ಕೊಡಲಿಕ್ಕೆ ಪ್ರಯತ್ನ ಅನ್ನೋದನ್ನು ಪಡೋಣ. ಬಟ್ ಒಂದಂತೂ ಸತ್ಯ, ಟ್ರಾವೆಲ್ ಮಾತ್ರ ಸದ್ಯಕ್ಕೆ ಫಿನಿಶ್ ಆಗ್ತಾ ಇದೆ. But save nature save earth ಅನ್ನೋ ಒಂದು ಕಾನ್ಸೆಪ್ಟು ಮತ್ತು ಪ್ರಾಜೆಕ್ಟ್ ಏನಿದೆಯಲ್ಲ, ಅದು ಅಪ್ಪು ಬಾಸ್ ನೇಮು ಮತ್ತು ವಿವೇಕ್ ಸರ್ ಅವರ ಹೆಸರಲ್ಲಿ ಏನು ಮಾಡ್ತಿದ್ದೀನಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ನಾನು ಕೈ ಬಿಡೋಕೆ ಹೋಗಲ್ಲ. ಖಂಡಿತ ಅದನ್ನು ಒಂದು ದೊಡ್ಡ ಮಟ್ಟಕ್ಕೆ ಮಾಡೋ ಒಂದು ಪ್ಲ್ಯಾನು ಮತ್ತು ಪ್ರಯತ್ನ ಅನ್ನೋದನ್ನು ಸತತವಾಗಿ ನಾನು ಪಡ್ತಾನೆ ಇರ್ತೀನಿ. ನನಗೆ ನಿಮ್ಮ ಕಡೆಯಿಂದ ಆಗಬೇಕಾದ ಒಂದು ವಿಷಯ ಏನಪ್ಪ ಅಂತಂದರೆ ಲವ್ ಆ್ಯಂಡ್ ಸಪೋರ್ಟ್. ಯಾವಾಗಲೂ ನೀವು ನನಗೆ ಲವ್ ಆ್ಯಂಡ್ ಸಪೋರ್ಟ್ನ ಕೊಡ್ತಾ ಇರಿ. ಖಂಡಿತ ಆ ವಿಷಯ ನಾನು ನನ್ನ ಕೈಯಲ್ಲಿ ನನ್ನ ಶಕ್ತಿಗೆ ಮೀರಿ ಎಷ್ಟಾಗುತ್ತೋ ಅಷ್ಟನ್ನು ಖಂಡಿತ ನಾನು ಮಾಡ್ತಾ ಇರ್ತೀನಿ. ಎನಿವೇಸ್ ಕೊಡಿ, ಇವತ್ತಿನ ವಿಡಿಯೋ ಏನಾದರೂ ಲೈಕ್ ಆಗಿದ್ರೆ, ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಒಪಿನಿಯನ್ ಏನಿದೆಯೋ ಅದನ್ನು ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ ತಿಳಿಸಿ. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ಬಂದೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಇಟ್ಕೊಳ್ಳಿ. ಆವಾಗಲೇ ನಾನು ಹಾಕೋ ಪ್ರತಿ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಹಾಗೆ ನನ್ನ ಹಳೆಯ KA10 family members ಯಾರೆಲ್ಲ ಇದ್ದೀರೋ ವಿಡಿಯೋನ ಫುಲ್ ನೋಡಿ, ಫ್ರೆಂಡ್ಸು ಫ್ಯಾಮಿಲಿ ಅಂತ ಶೇರ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಜೈ karnataka ಮಾತೆ.